ವಿದ್ಯಾರ್ಥಿಗಳ ಹತ್ತನೇ ತರಗತಿಯಲ್ಲಿ ಅಧ್ಯಾಯ ಹದಿನೈದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಅದರಲ್ಲಿ ಅಭ್ಯಾಸ ಹದಿನೈದು ಪಾಯಿಂಟ್ ಮೂರರಲ್ಲಿ ಪ್ರಶ್ನೆ ಆರನ್ನು ನೋಡೋಣ. One point seven five centimetre ವ್ಯಾಸ ಹಾಗೂ ಎರಡು ಮಿಲಿಮೀಟರ್ ದಪ್ಪ ಇರುವ ಬೆಳ್ಳಿ ನಾಣ್ಯಗಳಿವೆ. ಈ ನಾಣ್ಯಗಳನ್ನು ಕರಗಿಸಿ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಇಂಟು ಹತ್ತು ಸೆಂಟಿಮೀಟರ್ ಇಂಟು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅಳತೆಯ ಒಂದು ಆಯತ ಘನವನ್ನು ಮಾಡಬೇಕಾಗಿದೆ. ಹಾಗಾದರೆ ಎಷ್ಟು ಬೆಳ್ಳಿಯ ನಾಣ್ಯಗಳು ಬೇಕು ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಒಂದು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ವ್ಯಾಸ, ಅಂದರೆ ಟೋಟಲ್ ಆಗಿರ್ತಕ್ಕಂಥ ವ್ಯಾಸವನ್ನು ನಾವು ತಗೊಳ್ಳೋದಾದರೆ ಈ ನಾಣ್ಯದ್ದು ಇದಿಷ್ಟು ಕೂಡ ವ್ಯಾಸ ಇರ್ತಕ್ಕಂಥದ್ದು one point seven five centimetre ಇದೆ. ಹಾಗೆಯೇ ದಪ್ಪ ಥಿಕ್ನೆಸ್ ಇರ್ತಕ್ಕಂಥದ್ದು ಇಲ್ಲಿಂದ ಇಲ್ಲಿಗೆ ಥಿಕ್ನೆಸ್ಸನ್ನು ತಗೊಂಡ್ರೆ ಎಷ್ಟು ಮೀಟ್ರ್ ಇದೆ? ಎರಡು ಮಿಲಿಮೀಟ್ರ್ ಇದೆ ಅಷ್ಟೇ. ಎರಡು ಮಿಲಿಮೀಟ್ರು ದಪ್ಪ ಇರ್ತಕ್ಕಂಥ ಒಂದು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ವ್ಯಾಸ ಇರ್ತಕ್ಕಂಥ ಇಂಥ ಎಷ್ಟು ನಾಣ್ಯಗಳನ್ನು ಕರಗಿಸಿಬಿಟ್ಟು ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂದರೆ ಲೆಂತ್ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಲೆಂತ್ ಇರ್ತಕ್ಕಂಥ, ಹಾಗೆಯೇ ಹತ್ತು ಸೆಂಟಿಮೀಟರ್ ಬ್ರೆಡ್ತ್ ಇರ್ತಕ್ಕಂಥ ಅಂದರೆ ಅಗಲ ಇರ್ತಕ್ಕಂಥ, ಹಾಗೆಯೇ ಎತ್ತರ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತಕ್ಕಂಥ ಆಯತಘನವನ್ನು ರಚನೆ ಮಾಡಬೇಕಾಗಿದೆ. ಇಷ್ಟು ರಚನೆ ಮಾಡೋದಕ್ಕೆ ಇಂಥ ನಾಣ್ಯಗಳು ಎಷ್ಟು ಬೇಕಾಗುತ್ತೆ ಅಂತ ಕೇಳಿದ್ದಾನೆ. ಆದರೆ ನಾವು ಒಂದರ ಮೇಲೆ ಒಂದನ್ನು ಏರಿಸಿದಾಗ ನಮಗೇನಾಗುತ್ತೆ, ಈ ಸಿಲಿಂಡರ್ ರೂಪದಲ್ಲಿ ಬರುತ್ತೆ. ಇದನ್ನು ಪೂರ್ತಿ ಕರಗಿಸಿಬಿಟ್ಟು ಈ ಥರ ಆಯತಘನವನ್ನು ಮಾಡಿದ್ದೀವಿ. ಇದನ್ನು ನಾವು ಕಂಡುಹಿಡ್ಕೋಬೇಕಂದ್ರೆ ನಮಗೆ ಎಷ್ಟು ಬೆಳ್ಳಿ ನಾಣ್ಯಗಳು ಬೇಕು ಅಂತಕ್ಕಂಥದ್ದು ಅರ್ಥ. ಅಂದರೆ ಎನ್ ಇಂಟು ಬೆಳ್ಳಿ ನಾಣ್ಯಗಳು ಅಂತ ಅರ್ಥ ಆಗುತ್ತೆ. ಈಗ ಒಂದೊಂದನ್ನೇ ತಗೊಳ್ಳೋಣ. ಎನ್ ಬೆಳ್ಳಿ ನಾಣ್ಯಗಳನ್ನು ಕರಗಿಸಿ ಕರಗಿಸಿದಾಗ ಏನು ಬರಬೇಕು ನಮಗೆ? ಆಯತಘನ ಬರುವುದು ಅಥವಾ ಆಯತಘನ ರೂಪಕ್ಕೆ ಬದಲಾಯಿಸುವುದು.
ಇದು ಒಂದು. ಈಗ ನಮಗೆ ಎನ್ ಬೆಳ್ಳಿ ನಾಣ್ಯ ಗಾತ್ರ ಅಂದರೆ ಎನ್ ಇಂಟು ಬೆಳ್ಳಿ ನಾಣ್ಯಗಳ ಗಾತ್ರ is equal to ಯಾವುದಕ್ಕೆ ಸಮ ಇದೆ? ಆಯತ ಘನಾಕೃತಿಯ ಗಾತ್ರಕ್ಕೆ ಸಮನಾಗಿದೆ. ಯಾಕೆಂದರೆ ಗಾತ್ರ ನಮಗೆ ಬದಲಾವಣೆ ಆಗಲ್ಲ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಆಗಿದ್ಮೇಲೆ ಇಲ್ಲಿ ಬೆಳ್ಳಿ ನಾಣ್ಯಗಳನ್ನು ತಗೊಂಡ್ರೆ ಬೆಳ್ಳಿ ನಾಣ್ಯಗಳು ಮತ್ತು ಈ ಇದು ಈ ಎರಡನ್ನು ಆಕೃತಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಸಿಲಿಂಡರ್ ರೂಪದಲ್ಲಿದೆ, ಇದು ಆಯತ ಘನ ರೂಪದಲ್ಲಿದೆ. ಒಂದೊಂದನ್ನೇ ತಗೊಳ್ಳೋಣ. ಆಯತ ಘನಾಕೃತಿ, ಆಯತ ಘನಾಕೃತಿ ಅದರ ಅಳತೆಗಳನ್ನು ತಗೊಳ್ತಾ ಹೋಗೋಣ. ಎಲ್ is equal to ಐದು ಪಾಯಿಂಟ್ ಐದು ಸೆಂಟಿಮೀಟರ್, ಹಾಗೆಯೇ ಅಗಲ ಹತ್ತು ಸೆಂಟಿಮೀಟರ್, ಹಾಗೆಯೇ ಎತ್ತರ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್. ಸೂತ್ರವನ್ನು ತಗೊಂಡ್ರೆ V is equal to L into B into H. ಅಳತೆಗಳನ್ನು ಹಾಕ್ಬಿಡೋಣ. ಅಳತೆ ಹಾಕಿದರೆ ಐದು ಪಾಯಿಂಟ್ ಐದು ಇಂಟು ಹತ್ತು ಇಂಟು ಮೂರು ಪಾಯಿಂಟ್ ಐದು. ಅಲ್ಲಿಗೆ ನಾವೇನು ಮಾಡಿಬಿಡೋಣ, ಪಾಯಿಂಟ್ಸನ್ನು ತೆಗೆದುಬಿಡೋಣ. ಪಾಯಿಂಟ್ಸ್ ತೆಗೆದ್ರೆ ಐವತ್ತೈದು ಬೈ ಹತ್ತು ಇಂಟು ಹತ್ತು ಇಂಟು ಮೂವತ್ತೈದು ಬೈ ಹತ್ತು. ಅಲ್ಲಿಗೆ ಯಾವ್ದು ಕ್ಯಾನ್ಸಲ್ ಆಗುತ್ತೋ ಅದನ್ನು ಕ್ಯಾನ್ಸಲ್ ಮಾಡಿಬಿಡೋಣ. ಹತ್ತು ಹತ್ತು ಕ್ಯಾನ್ಸಲ್. ನೆಕ್ಸ್ಟು ಇದೆಷ್ಟಾಗುತ್ತೆ ನಮಗೆ? ಐದೆರಡಲೆ ಐದ ಹನ್ನೊಂದಲೆ. ಅಲ್ಲಿಗೆ ಬಂದಿರತಕ್ಕಂಥ ಬೆಲೆ ಎಷ್ಟು? ಹನ್ನೊಂದು ಇಂಟು ಮೂವತ್ತೈದು ಡಿವೈಡೆಡ್ ಬೈ ಎರಡು ಬಂತು. ಎರಡು ಬಂದರೆ ಅದನ್ನು ಗುಣಿಸಿದರೆ ಹನ್ನೊಂದು ಐದಲೆ ಐವತ್ತೈದು, ಐದು ದಶಕ ಹನ್ನೊಂದು ಮೂರಲೆ ಮೂವತ್ತ್ಮೂರು, ಐದು ಅಂತಂದು ಹೇಳಿದರೆ ಮೂವತ್ತೆಂಟು divided by two centimetre sorry cube centimetre cube. ಇದು ಆಯತ ಘನಾಕೃತಿದಾಯಿತು. ಹಾಗೆಯೇ ಬೆಳ್ಳಿ ನಾಣ್ಯ ಇರ್ತಕ್ಕಂಥದ್ದು ಸಿಲಿಂಡರಿನ ರೂಪದಲ್ಲಿದೆ. ಬೆಳ್ಳಿ ನಾಣ್ಯದ ಗಾತ್ರ is equal to ಸಿಲಿಂಡರಿನ ಗಾತ್ರ. ಅಲ್ಲಿಗೆ ಏನಾಗುತ್ತೆ? ಡಿ ಬೆಲೆ ಅಂದರೆ ವ್ಯಾಸ ಕೊಟ್ಟಿದ್ದಾನೆ one point seven five centimetre. ಅಲ್ಲಿಗೆ ಆರ್ ಬೆಲೆ ತಗೊಂಡ್ರೆ one point seven by two, points ತೆಗೆದುಬಿಟ್ರೆ one seventy five by two hundred. ಅದನ್ನು ಕ್ಯಾನ್ಸಲ್ ಮಾಡಿದರೆ ನಮಗೆ ತರ್ಟಿ ಫೈವ್ ಬೈ ಫಾರ್ಟಿ ಬರುತ್ತೆ. ಮತ್ತು ಹೋಗುತ್ತೆ ಏಳು ಐದಲೇ ಮೂವತ್ತೈದು, ಹಾಗೆಯೇ ಐದೆಂಟ್ಲೆ ನಲವತ್ತು ಸೆಂಟಿಮೀಟರ್. ಇದು ಆರು ಬೆಲೆ, ಸಾರಿ ಏಳು ಐದು ಏಳಲೆ.
ಅದು ಆರ್ ಬೆಲೆ ಆದರೆ ಎಚ್ ಬೆಲೆ ನಮಗೆ ಎರಡು ಮಿಲಿಮೀಟರ್ ಇದೆ. ಅದನ್ನು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಿದರೆ ಟೂ ಬೈ ಟೆನ್ ಸೆಂಟಿಮೀಟರ್. ಸೂತ್ರ ತಗೊಳ್ಳಿ, V is equal to pi r square h, twenty two by seven into r two by ten whole square into ಎಷ್ಟು ಎಚ್ ಬೆಲೆಯನ್ನು ತಗೊಂಡ್ರೆ ಸಾರಿ ಏಳು ಆರ್ ಬೆಲೆ ಏಳು ಬೈ ಎಂಟು ಹೋಲ್ ಸ್ಕ್ವಯರ್ ಇಂಟು ಎಚ್ ಬೆಲೆ ಟೂ ಬೈ ಟೆನ್. ಅದನ್ನು ಬಿಡಿಸಿದರೆ twenty two by seven into seven by eight into seven by eight into two by ten. ಅಲ್ಲಿಗೆ ಸೆವೆನ್ ಸೆವೆನ್ ಕ್ಯಾನ್ಸಲ್. ಅಲ್ಲಿಗೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? ಎರಡು ಒಂದಲೇ ಎರಡು ನಾಲ್ಕಲೆ, ನೆಕ್ಸ್ಟ್ ಎರಡು ಎರಡಲೆ ಎರಡು ಹನ್ನೊಂದಲೆ, ಇನ್ನು ಉಳಿದಿರೋದು ಇಷ್ಟು ಉಳಿಯುತ್ತೆ. ಹನ್ನೊಂದು ಏಳಲೆ ಎಪ್ಪತ್ತೇಳು, ಎಂಟೆರಡು ಹದಿನಾರು ಪ್ಲಸ್ ಹತ್ತು ಅಂತಂದು ಹೇಳಿದರೆ ನೂರ ಅರವತ್ತು ಸೆಂಟಿಮೀಟರ್ ಕ್ಯೂಬ್. ಇದನ್ನು ಎರಡು ಅಂತ ಇಟ್ಕೊಳ್ಳಿ, ಇದನ್ನು ಮೂರು ಅಂತ ತಗೊಳ್ಳಿ. ಈ ಮೂರು ಎರಡು ಈಕ್ವೇಷನನ್ನು ನಾವು ಒಂದನೇ ಈಕ್ವೇಷನ್ಗೆ ಹಾಕೋಣ. ಒಂದು, ಎರಡು ಮತ್ತು ಮೂರರಿಂದ ಏನಾಗುತ್ತೆ? ಎನ್ ಇಂಟು ಎಷ್ಟು ನಮ್ಮದು ಸೆವೆಂಟಿ ಸೆವೆನ್ ಬೆಳ್ಳಿ ನಾಣ್ಯಗಳು by one sixty is equal to ಸಿಲೆ ಇದರದ್ದು ಆಯತಘನ ಅಂತೂ three eighty five by two. ಅಲ್ಲಿಗೆ ನಮಗೆ ಎನ್ ಬೆಲೆ ಬೇಕು, ಎನ್ನಲ್ಲೇ ಇಟ್ಕೊಳ್ಳೋಣ. ಇದನ್ನು ಒರೆ ಗುಣಾಕಾರ ಮಾಡೋಣ. Three eighty five into one sixty divided by two into ಎಷ್ಟಾಗುತ್ತೆ ನಮ್ಮದು? ಸೆವೆಂಟಿ ಸೆವೆನ್. ಅಲ್ಲಿಗೆ ಎರಡ ಒಂದಲೇ ಎರಡೆಂಟ್ಲೆ. ನೆಕ್ಸ್ಟು ಎಷ್ಟು ಹೋಗುತ್ತೆ ನಮಗೆ? ಹನ್ನೊಂದು ಏಳಲೆ, ಹನ್ನೊಂದು ಏಳಲೆ ಎಪ್ಪತ್ತೇಳು, ಹನ್ನೊಂದು ಮೂರಲೆ ಹನ್ನೊಂದು ಐದಲೆ, ಏಳ ಒಂದಲೆ ಏಳು ಐದಲೆ, ಎಂಟು ಐದಲೆ ನಲವತ್ತು. ಅಂದರೆ ನಮಗೆ ಎಷ್ಟು ಬೆಳ್ಳಿ ನಾಣ್ಯಗಳು ಬೇಕಾಗ್ತವೆ? ಬೇಕಾಗುವ ಬೆಳ್ಳಿ ನಾಣ್ಯಗಳು is equal to ನಾನ್ನೂರು. ಇದಿಷ್ಟು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಭಾಳ ಈಸಿ ಇದೆ. ಅದನ್ನು ಚಿತ್ರ ಕರೆಕ್ಟಾಗಿ ಬರ್ಕೊಂಡು ಸೂತ್ರವನ್ನು ತಗೊಂಡ್ರೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.